ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶ್ರೀ ಗುರುಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದು ನಿಮ್ಮ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಾಡಿ ಪಂಡಿತ್ ದಿವ್ಯಾ. ಇವತ್ತು ನಾವು ಮಾತಾಡೋಕೆ ಹೊರಟು ಆಲ್ರೆಡಿ ನಾವು ಶ್ರೀಚಕ್ರದ ಬಗ್ಗೆ ಸ್ವಲ್ಪ ವಿಚಾರಗಳು ಅಂದರೆ ಮೂಢನಂಬಿಕೆಗಳ ಬಗ್ಗೆ ಹೇಳಿದ್ದೆ, ಯಾವ ರೀತಿ ಜನಗಳನ್ನ ತಪ್ಪು ದಾರಿ ತಪ್ಪಿಸ್ತಾ ಇದ್ದಾರೆ ಅಂತ. ಇವತ್ತು ನಾನು ಮಾತಾಡೋಕೆ ಹೊರಟಿರೋದೇನು ಅಂದರೆ, ಶ್ರೀಚಕ್ರವನ್ನು ಯಾರು ಬಳಸಬೇಕು ಮತ್ತು ಹೇಗೆ ಬಳಸಬೇಕು, ಯಾರಿಗೆ ಶ್ರೀಚಕ್ರದ ನಿಜವಾದ ಅವಶ್ಯಕತೆ ಇದೆ ಅಂತ ನಾನು ಹೇಳಕ್ಕೆ ಹೊರಟಿದ್ದೀನಿ. ಸೊ ಯಾರಿಗೆ ಶ್ರೀಚಕ್ರದ ನಿಜವಾದ ಅವಶ್ಯಕತೆ ಇದೆ ಅಂತಂದರೆ ಅದೊಂದು ಫುಲಿಶ್ ಕ್ವಶನ್. ಯಾಕಂದರೆ ಪ್ರಕೃತಿಯ ಅವಶ್ಯಕತೆ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಪ್ರಕೃತಿಯ ಅವಶ್ಯಕತೆ ಇದೆ. ಬಟ್ ಯಾರಿಗೆ ಅವಳ ಸಹಾಯ ಬೇಕು ಅಂದರೆ, ಪ್ರಕೃತಿಯ ಸಹಾಯ ಬೇಕು ಅಂದರೆ, ನೀವೇನಾದರೂ ಒಂದು ಅಚೀವ್ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತಂದಾಗ ನಿಮ್ಮ ಸುತ್ತಮುತ್ತ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ. ಜೊತೆಗೆ ಪ್ರಕೃತಿ ಸಹಾಯ ಮಾಡಲ್ಲ. ಮತ್ತು ಜಾತಕದಲ್ಲೂ ಏನಾಗ್ಬಿಟ್ಟಿರುತ್ತೆ, ಜನ ಸುತ್ತಮುತ್ತ ನೆಗೆಟಿವ್ ಮಾತಾಡಿ ಮಾತಾಡಿ ನಮ್ಗೆ ಅನ್ಸೋಕ್ಕೆ ಶುರುವಾಗ್ಬಿಟ್ಟಿರುತ್ತೆ, ಓಕೆ ನಮಗೇನು ಸಾಧ್ಸೋಕ್ಕಾಗಲ್ಲ ಅಂತನೋ, ಅಥವಾ ನಮ್ಗೆ ಪದೇ ಪದೇ ತೊಂದರೆ ಆಗ್ತಿರುತ್ತೆ, ಪದೇ ಪದೇ ನೆಗೆಟಿವಿಟಿ ಫೀಲ್ ಆಗ್ತಿರುತ್ತೆ. ಫ್ಯಾಮ್ಲಿಯಲ್ಲಿ ನೆಗೆಟಿವ್ ಇಶ್ಯೂಸ್ ಇರ್ಬೋದು, ಅಥವಾ ನಮ್ಮ ಒಳಗಡೆ ನೆಗೆಟಿವ್ ಇಶ್ಯೂ ಇರ್ಬೋದು, ಅಥವಾ ನಮ್ಮ ಬಿಸ್ನೆಸ್ಸಲ್ಲಿ ನೆಗೆಟಿವ್ ಪ್ರಾಬ್ಲಮ್ಸ್ ಶುರುವಾಗಿರ್ಬೋದು. ಸೊ ಈ ರೀತಿ ಎಲ್ಲೇ ಪ್ರಾಬ್ಲಮ್ ಬರಲಿ, ಏನೇ ಪ್ರಾಬ್ಲಮ್ ಬರಲಿ, ಈವನ್ ಹೆಲ್ತ್ ಇಶ್ಯೂ ಬರಲಿ, ಸೊ ಪ್ರತಿಯೊಂದಕ್ಕೂ ಒಂದು ಅಲ್ಟಿಮೇಟ್ ಸೊಲ್ಯೂಷನ್ ಒಂದು ಏನಾದರೂ ಇದೆ. ಎಲ್ಲದಕ್ಕಿಂತ ಒಂದು ದೊಡ್ಡದೇನಾರ ಬೇಕು, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತಂದರೆ ಅದು ಶ್ರೀಚಕ್ರ ಮಾತ್ರನೇ. ಸೊ ನೀವು ಯಾವುದೇ ಯಂತ್ರ ತಗೊಳ್ಳಿ, ಶ್ರೀಚಕ್ರದ ಮುಂದೆ ಇಲ್ಲ. ಶ್ರೀಚಕ್ರವನ್ನೇ ನಾವೇನಂತೀವಿ, ಯಂತ್ರಗಳ ರಾಜ ಅಂತಲೇ ಕರಿತೀವಿ. ಸೊ ಅಲ್ಲಿರುವಂಥ ಒಂದು ಜಿಯೋಮೆಟ್ರಿಕಲ್ ಫಿಗರ್ಸ್ ಆಗಿರ್ಬೋದು, ನಾವು ಮಾಡುವಂಥ ಜಪದ ಶಕ್ತಿ ಆಗಿರ್ಬೋದು, ನಾವು ಅದಕ್ಕೆ ತುಂಬಿಸಿ ನಿಮ್ಮ ವಿಚಾರವಾಗಿ ಕುರಿತು ಮಾಡಿರೋಂಥ ಪ್ರಾರ್ಥನೆ ಆಗಿರ್ಬೋದು, ಎಲ್ಲವನ್ನು ಶ್ರೀಚಕ್ರದಲ್ಲಿ ತುಂಬಿಸಿ ನಿಮಗೆ ಕೊಟ್ಟು ನೀವು ಪೂಜೆ ಮಾಡೋಕ್ಕೆ ಹೊರಟಿದ್ದೀರಾ ಅಂದರೆ, ನೀವೇನಾದರೂ ಸಾಧನೆ ಮಾಡೋ ದಾರಿಯಲ್ಲಿದ್ದೀರಾ ಅಥವಾ ಸಾಧಿಸಬೇಕು ಅಂದ್ಕೊಂಡಿದ್ದೀರಾ ಅಂದರೆ 100% ಶ್ರೀಚಕ್ರ ನಿಮಗೋಸ್ಕರನೇ. ಸೊ ನೀವು ನಾನು ಸಾಧಿಸಬೇಕು ಅಂದ್ಕೊಂಡಿದ್ದೀನಿ, ನನಗೆ ಪಾಸಿಟಿವಿಟಿ ಬೇಕೇ ಬೇಕು, ನಾನು ಒಳ್ಳೆ ಸ್ಟೇಜ್ಗೆ ಹೋಗ್ಬೇಕು ಲೈಫಲ್ಲಿ ಅಂತ ಅಂದ್ಕೊಂಡಿದ್ರೆ ಅಂಥವರಿಗೆ ನಾನು ಶ್ರೀಚಕ್ರವನ್ನು ಸಜೆಸ್ಟ್ ಮಾಡ್ತೀನಿ. ಇಲ್ಲ ನಾವು ಬೇಕಾಬಿಟ್ಟಿ ಇರ್ತೀವಿ ಅಥವಾ ನಮ್ಗೊಂದು ಜಾಬ್ ಸಿಕ್ಕಿದ್ರೆ ಸಾಕು, ನಾವು ಸಿಂಪಲ್ ಲೈಫ್ ಲೀಡ್ ಮಾಡಿದ್ರೆ ಸಾಕು ಅನ್ನೋರಿಗೆ ಶ್ರೀಚಕ್ರದ ಅವಶ್ಯಕತೆ ಇಲ್ಲ. ಬಟ್ ನಾನು ಅಚೀವ್ ಮಾಡೇ ಮಾಡ್ತೀನಿ ಅಂತ ನಿಮಗಂತ ಅಚೀವ್ ಮಾಡಲೇಬೇಕಂತ ಏನಾದ್ರು ಆಸೆ ಇತ್ತು ಅಂದರೆ, ಪಾಸ್ಪರಿಟಿ ಬೇಕು, ನಾವು ಒಳ್ಳೆ ಸ್ಟೇಜ್ಗೆ ಹೋಗಬೇಕು, ಒಳ್ಳೆ ಸ್ಟೇಜಲ್ಲಿರಬೇಕು ಅನ್ನೋರಿಗೆ ಖಂಡಿತವಾಗಿ ಶ್ರೀಚಕ್ರ ವರ್ಕ್ ಆಗುತ್ತೆ. ಎಸ್ಪೆಷಲಿ ಈಗ ಜಾತಕದ ವಿಚಾರ ಅಂತ ಬಂದಾಗ ಯಾರಿಗೆ ಆತ್ಮ ಬಂದು ಪ್ರೇತಾತ್ಮ ಆಗಿರುತ್ತೆ, ಅಂದರೆ ಸೂರ್ಯನಿಗೆ ರಾಹು ಇನ್ಫ್ಲುಯೆನ್ಸ್ ಆಗಿರ್ಬೋದು, ಕೇತು ಇನ್ಫ್ಲುಯೆನ್ಸ್ ಆಗಿರ್ಬೋದು, ಅಥವಾ ದೇಹ ಬಂದು ನೆಗೆಟಿವಿಟಿ ಇರುತ್ತೆ, ಅಂದರೆ ನೆಗೆಟಿವ್ ಎನರ್ಜಿಯ ಒಂದು ಆಸ್ಥಾನ ಆಗಿರುತ್ತೆ, ಹೋಮ್ ಅಂತ ಹೇಳ್ಬೋದು. ಅಂದರೆ ನೆಗೆಟಿವ್ ಎನರ್ಜೀಸ್ಗೆ ಮನೆ ದೇಹ.
ಆ ಥರ ನೆಗೆಟಿವ್ ಎನರ್ಜೀಸಿಂದ ಇನ್ಫ್ಲುಯೆನ್ಸ್ ಆಗ್ತಿದ್ರೆ ಅಥವಾ ನೆಗೆಟಿವಿಟಿ ಪದೇ ಪದೇ ಕಾಡ್ತಿದೆ ಅಂದರೆ, ಡಿಪ್ರೆಷನ್ ಹೋಗಿದ್ರೆ, ಮೆಂಟಾಲಿಟಿಯಲ್ಲಿ ಪ್ರಾಬ್ಲಮ್ ಇದ್ದರೆ, ಸೊ ಈ ರೀತಿ ಪರ್ಸ್ನಾಲಿಟಿ ಪ್ರಾಬ್ಲಮ್ ಇದೆ ಅನ್ನೋರಿಗೆಲ್ಲ ನಾವೇನು ಸಜೆಸ್ಟ್ ಮಾಡ್ತೀವಿ, ಶ್ರೀಚಕ್ರವನ್ನು ಸಜೆಸ್ಟ್ ಮಾಡ್ತೀವಿ. ಶ್ರೀಚಕ್ರದ ಬಗ್ಗೆ ಮಾತಾಡೋದು ತುಂಬ ಇದೆ. ನಾನು ಶ್ರೀಚಕ್ರದ ಬಗ್ಗೆ 4-5 ವೀಡಿಯೋಸ್ನ ಮುಂದೆನೂ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಶ್ರೀಚಕ್ರದ ಬಗ್ಗೆ ಇಷ್ಟ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ stay tuned to our channel. Thank you.